ಪೊಲೀಸ್ ಬಂದೋಬಸ್ತ್ನಲ್ಲಿ ದೇವಾಲಯ ಪ್ರವೇಶಿಸಿ ಪೂಜೆ ಸಲ್ಲಿಸಿದ ದಲಿತರು. ದೇಗುಲ ಪ್ರವೇಶ ನಿರ್ಬಂಧ ತೆರವು ಮಾಡಿದ ಹೈಕೋರ್ಟ್. ತಮಿಳುನಾಡಿನ ದ್ರೌಪದಿ ಅಮ್ಮನ್ ದೇವಸ್ಥಾನಕ್ಕೆ ದಲಿತರ ಪ್ರವೇಶ. ತಮಿಳುನಾಡಿನ ವಿಲುಪ್ಪುರಂನ ದ್ರೌಪದಿ ಅಮ್ಮನ್ ದೇವಸ್ಥಾನ ಪ್ರವೇಶಕ್ಕೆ ದಲಿತರಿಗಿದ್ದ ನಿರ್ಬಂಧವನ್ನು ಹೈಕೋರ್ಟ್ ತೆರವು ಮಾಡಿದ ಬಳಿಕ ಭಕ್ತರು ಒಂದು ಗುಂಪಿನ ವಿರೋಧದ ನಡುವೆಯೂ ದೇಗುಲ ಪ್ರವೇಶಿಸಿ ಪೂಜೆ ಸಲ್ಲಿಸಿದ್ದಾರೆ. ಗ್ರಾಮದಲ್ಲಿ ಬಿಗುವಿನ ವಾತಾವರಣ ಏರ್ಪಟ್ಟಿದ್ದು, ಪೊಲೀಸರು ಭದ್ರತೆ ಕಲ್ಪಿಸಿದ್ದಾರೆ. ವಿಲುಪ್ಪುರಂನ ವಳವನ್ನೂರ್ ಬಳಿಯ ಮೇಲ್ಪದಿ ಗ್ರಾಮದಲ್ಲಿನ ಐತಿಹಾಸಿಕ ದ್ರೌಪದಿ ಅಮ್ಮನ್ ದೇವಸ್ಥಾನವು ದಲಿತರ ಪ್ರವೇಶ ಕುರಿತಾಗಿ ಮುಚ್ಚಲ್ಪಟ್ಟಿತ್ತು. ದಲಿತರ ಗುಂಪೊಂದು ದೇವಸ್ಥಾನದಲ್ಲಿ ಪೂಜೆಗೆ ಅವಕಾಶ ನೀಡಲು ಕೋರಿ ಹೈಕೋರ್ಟ್ ಮೊರೆ ಹೋಗಿತ್ತು. ಇದನ್ನು ಪುರಸ್ಕರಿಸಿದ ಕೋರ್ಟ್ ದೇವಸ್ಥಾನದ ಪ್ರವೇಶ ಮತ್ತು ಪೂಜೆಗೆ ಎಲ್ಲರಿಗೂ ಸಮಾನ ಅವಕಾಶ ಇರಬೇಕು ಎಂದು ಆದೇಶಿಸಿತ್ತು.